ಹಾಯ್ ಎಲ್ರಿಗೂ, welcome to All in One at Skandakrupa channel. ಇವಳು ನನ್ನ ಮಗಳು ತನ್ವಿತಾ ಅಂತ ಹೇಳಿ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಸೊ ಇವತ್ತು ಈ ಮಾವಿನ ಹಣ್ಣಿನ ಬಗ್ಗೆ ಒಂದು ಚಿಕ್ಕ ರೈಮ್ಸ್ನ ಆ್ಯಕ್ಟ್ ಮಾಡ್ತಾ ಇದ್ದಾಳೆ.
ಹಣ್ಣು ಹಣ್ಣು ಮಾವಿನ ಹಣ್ಣು, ಮಲ್ಗೋವಾ ಮಾವಿನ ಹಣ್ಣು, ಹುಬ್ಬಳ್ಳಿ ಮಾವಿನ ಹಣ್ಣು, ಸಿಹಿ ಸಿಹಿಯ ಹಣ್ಣು, ಸುಂದರವಾದ ಹಣ್ಣು, ಹಲ್ವಾ ಹಾಗೆ ಮಾವಿನ ಹಣ್ಣು, ನಿಮಗೂನು ಬೇಕಾ? ಇಲ್ಲಿ ಓಡಿ ಬನ್ನಿರಿ, ಹಂಚಿಕೊಂಡು ತಿನ್ನೋಣ, ಹಂಚಿಕೊಂಡು ತಿನ್ನೋಣ. ಹಣ್ಣು ಹಣ್ಣು ಮಾವಿನ ಹಣ್ಣು, ಮಲ್ಗೋವಾ ಮಾವಿನ ಹಣ್ಣು, ಹುಬ್ಬಳ್ಳಿ ಮಾವಿನ ಹಣ್ಣು, ಸಿಹಿ ಸಿಹಿಯ ಹಣ್ಣು, ಸುಂದರವಾದ ಹಣ್ಣು, ಹಲ್ವಾ ಹಾಗೆ ಮಾವಿನ ಹಣ್ಣು, ನಿಮಗೂನು ಬೇಕಾ? ಇಲ್ಲಿ ಓಡಿ ಬನ್ನಿರಿ, ಹಂಚಿಕೊಂಡು ತಿನ್ನೋಣ, ಹಂಚಿಕೊಂಡು ತಿನ್ನೋಣ.
ಮಾವಿನ ಹಣ್ಣು ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಮಾವಿನ ಹಣ್ಣು ಹೆಸರು ಕೇಳ್ತಿದ್ದಂಗೆ ಬಾಯಲ್ಲೆಲ್ಲ ನೀರು ಬರುತ್ತೆ. ನನ್ನ ಮಗಳು ಮಾವಿನ ಹಣ್ಣು ಸೀಸನ್ ಮುಗಿದ್ರೂ ಕೂಡ ಯಾವಾಗ ಮಾವಿನ ಹಣ್ಣು ಸೀಸನ್ ಬರುತ್ತೆ, ಯಾವಾಗ ಮಾವಿನ ಹಣ್ಣು ಸೀಸನ್ ಬರುತ್ತೆ ಅಂತ ವರ್ಷ ಎಲ್ಲ ಕೇಳ್ತಾನೆ ಇರ್ತಾಳೆ. ಸೊ ಎಲ್ಲರಿಗೂ ಇಷ್ಟ ಮಾವಿನ ಹಣ್ಣು, ಯಾರಿಗೆ ಇಷ್ಟ ಇರೋದಿಲ್ಲ ಹೇಳಿ? ಸೊ ಈ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣನ್ನು ಅಡಗಿಸ್ಕೊಂಡು ತಿನ್ನೋಕ್ಕೆ ಆಗೋದಿಲ್ಲ, ಅಂದರೆ ಬಚ್ಚಿಟ್ಕೊಂಡು ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದರ ಪರಿಮಳ ಎಲ್ಲರಿಗೂ ಗೊತ್ತಾಗೋಗುತ್ತೆ, ನಾವೆಲ್ಲೇ ಬಚ್ಚಿಟ್ಕೊಂಡು ತಿಂದ್ರೂ ಹಲಸಿನ ಹಣ್ಣು ಮಾವಿನ ಹಣ್ಣು ತಿಂತಾ ಇದ್ದಾರೆ ಅಂತ. ಸೊ ಬನ್ನಿ ಹಾಗಾದರೆ ಈ ಮಾವಿನ ಹಣ್ಣಿನ ಸೀಸನಲ್ಲಿ ಮಾವಿನ ಹಣ್ಣಿನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು ಬರೋಣ. ಹಾಯ್ ಎಲ್ಲರಿಗೂ. ಸೊ ಇವತ್ತು ಮಾವಿನ ಹಣ್ಣಿನ ಬಗ್ಗೆ ಸ್ವಲ್ಪ ಕೆಲವೊಂದು ಇನ್ಫಾರ್ಮೇಷನ್ಸ್ನ ತಿಳ್ಕೊಳ್ಳೋಣ. ಮಾವಿನ ಹಣ್ಣಿನ ಸೀಸನ್, ಸೊ ಮಾವಿನ ಹಣ್ಣು ತಿನ್ನೋದ್ರ ಜೊತೆಗೆ ಅದರಿಂದ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ ಅಲ್ವಾ? ಸೊ ಈ ಮಾವಿನ ಹಣ್ಣಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗೆ ಈ ಮಾವಿನ ಹಣ್ಣಲ್ಲಿ ಪೆಕ್ಟಿನ್ ಅಂತ ಒಂದು ಅಂಶ ಇರುತ್ತೆ. ಸೊ ಈ ಅಂಶ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮಾವಿನ ಹಣ್ಣನ್ನು ಯಾರು ಬೇಕಿದ್ರೂ ತಿನ್ಬೋದು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ತಿನ್ಬೋದು. ಸೊ ನಾನು ನನ್ನ ಮಗಳಿಗೆ ಸಾಮಾನ್ಯವಾಗಿ 1.5 ವರ್ಷದವಳಿದ್ದಾಗಿಂದನೂ ಮಾವಿನ ಹಣ್ಣನ್ನು ಕೊಡ್ತಾಯಿದ್ದೀನಿ. ಸೊ ಕೆಲವೊಬ್ಬರು ಹೇಳ್ತಾರೆ, ಅಷ್ಟು ಸಣ್ಣ ಮಗುಗೆ ಮಾವಿನ ಹಣ್ಣು ಕೊಡ್ತೀರಲ್ಲ, ಉಷ್ಣ ಆಗತ್ತೆ, ಮಾವಿನ ಹಣ್ಣು ತಿಂದರೆ ಲೂಸ್ ಮೋಷನ್ ಆಗತ್ತೆ ಮಕ್ಕಳಿಗೆ ಅಂತ ಹೇಳ್ತಾರೆ. ಸೊ ನನಗೆ ಅದರ ಬಗ್ಗೆ ಅಷ್ಟೊಂದು ಐಡಿಯಾಸ್ ಇಲ್ಲ. ಸೊ ನನ್ನ ಮಗಳಿಗೆ ಆ ಥರ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಸೊ ಹಾಗಾಗಿ ಅವಳಿಗೆ ಆವಾಗಲಿಂದನೂ ಅವಳು ಮಾವಿನ ಹಣ್ಣು ತಿಂತಾಳೆ. ಇವಾಗಲೂ ಕೂಡ ಮಾವಿನ ಹಣ್ಣು ಇಷ್ಟ. ಅಫ್ಕೋರ್ಸ್ ಎಲ್ರಿಗೂ ಇಷ್ಟ, ನಮಗೂ ಇಷ್ಟನೇ.
ಒಂದು ಎರಡು ಮಾವಿನ ಹಣ್ಣು ತಿಂದೇ ತಿಂತಾಳೆ. ಮಧ್ಯಾಹ್ನ ಒಂದು, ರಾತ್ರಿ ಒಂದೊಂದು ಬಿಟ್ಟರೆ ಮೂರು ನಾಲ್ಕು ಕೊಟ್ರು ತಿಂತಾಳೆ. ಸೊ ನಾವು ಅಷ್ಟೊಂದು ಕೊಡಲ್ಲ ಒಂದೇ ಸರ್ತಿಗೆ ಯಾಕೆ ಅಂತೇಳಿ. ಸೊ ಎರಡಂತೂ ಮಿನಿಮಮ್ ಎರಡಂತೂ ತಿಂದೇ ತಿಂತಾಳೆ ಒಂದು ದಿನಕ್ಕೆ. ಈ ಮಾವಿನ ಹಣ್ಣಲ್ಲಿ 1300 ವೆರೈಟಿಗಳಿದೆ. ಸೊ ಅದರಲ್ಲಿ 1000 ವೆರೈಟಿಯಷ್ಟು ಮಾವಿನ ಹಣ್ಣನ್ನು ನಮ್ಮ ಭಾರತದಲ್ಲೇ ಬೆಳೀತಾರೆ ಅಂತ ಹೇಳೋದಕ್ಕೆ ಖುಷಿಯಾಗತ್ತೆ. ಅದರಲ್ಲೂ ಭಾರತದಲ್ಲಿ ಹೆಚ್ಚಾಗಿ ಮಾವಿನ ಹಣ್ಣು ಬೆಳೆಯುವಂಥ ರಾಜ್ಯ ಅಂತ ಹೇಳಿದ್ರೆ ಉತ್ತರ ಪ್ರದೇಶ. ಹಾಗೆಯೇ ಕರ್ನಾಟಕದಲ್ಲೂ ಕೂಡ ಮಾವಿನ ಹಣ್ಣನ್ನು ಜಾಸ್ತಿ ಬೆಳೀತಾರೆ. ಸೊ ಕರ್ನಾಟಕದಲ್ಲಿ ಬಂದರೆ ಕೋಲಾರ ಮತ್ತು ರಾಮನಗರದಲ್ಲಿ ಹೆಚ್ಚು ಮಾವಿನ ಹಣ್ಣನ್ನು ಬೆಳೀತಾರೆ. ಫಸ್ಟ್ ಪ್ಲೇಸ್ ಬರೋದೇ ಕೋಲಾರಕ್ಕೆ. ಕೋಲಾರದಲ್ಲಿ ಅತಿ ಹೆಚ್ಚು ಮಾವಿನ ಹಣ್ಣನ್ನು ಬೆಳೀತಾರೆ. ಮಲ್ಲಿಕಾ ಮತ್ತು ಈ ಬಂಗನಪಲ್ಲಿ ಅಂತ ಹೇಳ್ತಾರಲ್ಲ, ಸೊ ಇದೆಲ್ಲ ಬೆಳೆಯುವಂಥದ್ದು ಆ ಕೋಲಾರ ಜಿಲ್ಲೆಗಳಲ್ಲಿ. ಹಾಗೆಯೇ ರಾಮನಗರದಲ್ಲೂ ಕೂಡ ಸೆಕೆಂಡ್ ಪ್ಲೇಸು, ಅಲ್ಲೂ ಕೂಡ ತುಂಬ ಮಾವಿನ ಹಣ್ಣನ್ನು ಬೆಳೀತಾರೆ. ಈ ಆಲ್ಫಾನ್ಸೋ ಮ್ಯಾಂಗೋ ಅನ್ನೋದು ಕರ್ನಾಟಕದಿಂದ ಬೆಳೆಯುವಂಥದ್ದು. ಕರ್ನಾಟಕದಿಂದ ಪುಣೆಗೆ ಹೋಗಿ ಅಲ್ಲಿಂದ ಪೂನಾದಿಂದ ಮಹಾರಾಷ್ಟ್ರದಿಂದ ಅದು ರತ್ನಗಿರಿ ಅನ್ನೋ ಒಂದು ಬ್ರ್ಯಾಂಡ್ ನೇಮ್ನಿಂದ ಅಲ್ಲಿ ಫಾರಿನ್ಸ್ಗೆ ಎಕ್ಸ್ಪೋರ್ಟ್ ಆಗುತ್ತೆ. ಆಲ್ಫಾನ್ಸೋ ಮ್ಯಾಂಗೋವನ್ನೇ ಅವರು ರತ್ನಗಿರಿ ಅನ್ನೋ ಒಂದು ಬ್ರ್ಯಾಂಡ್ ನೇಮ್ ಆಗಿ ಅದನ್ನು ಫಾರಿನಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಇದರಲ್ಲಿ rich in vitamins, mango is rich in vitamins. Phosphorus ಇದೆ, ಕ್ಯಾಲ್ಶಿಯಮ್ ಇದೆ, ಪೊಟ್ಯಾಷಿಯಮ್ ಇದೆ, ಸೊ ಎಲ್ಲ ಕಾರ್ಬೋಹೈಡ್ರೇಟ್ಸ್ ಇದೆ. ಸೊ ಎಲ್ಲ ವಿಟಮಿನ್ಸು ಈ ಮ್ಯಾಂಗೋದಲ್ಲಿದೆ. ಸೊ ಈ ಹಲಸಿನ ಹಣ್ಣನ್ನು ಊಟಕ್ಕಿಂತ ಮುಂಚೆ ತಿನ್ಬೇಕಂತೆ, ಅಂದರೆ ಖಾಲಿ ಹೊಟ್ಟೆಯಲ್ಲೇ ಹಲಸಿನ ಹಣ್ಣನ್ನು ತಿನ್ನಬೇಕಂತೆ. ಹಾಗೆಯೇ ಮಾವಿನ ಹಣ್ಣನ್ನು ಊಟ ಆದ ನಂತರ ತಿನ್ನಬೇಕು. ಯಾಕಂದರೆ ಇದು ಮೆಟಬಾಲಿಸಮ್, ನಮ್ಮ ಮೆಟಬಾಲಿಸಮ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಮಾವಿನ ಹಣ್ಣು ಅಂತ. ಅದು ಮೆಟಬಾಲಿಸಮ್ ಅಂದರೆ ನಿಮ್ಮ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಊಟ ಆದಮೇಲೆ ಮಾವಿನ ಹಣ್ಣು ತಿನ್ನಬೇಕಂತೆ. ಸೊ ಯಾರಾದರೂ ಊಟಕ್ಕೆ ಮುಂಚೆ ಮಾವಿನ ಹಣ್ಣು ತಿಂತಿದ್ರೆ ಊಟ ಆದಮೇಲೆ ಮಾವಿನ ಹಣ್ಣನ್ನು ತಿನ್ನಿ. ಹಾಗೆಯೇ ಈ ಮಾವಿನ ಹಣ್ಣು ಅಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ನನಗೆ ಗೊತ್ತಿರುವಂಥ ವೆರೈಟೀಸ್ ನಾನು ಹೇಳ್ತೀನಿ. ಇನ್ನೂ ನಿಮಗೆ ಯಾವುದಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗೆ ಗೊತ್ತಿರೋ ಅಂಥದ್ದು ರಸ್ಪೂರಿ, ಬಾದಾಮಿ, ತೋತಾಪುರಿ, ಸಿಂಧೂರ, ಮಲ್ಗೋವಾ, ಮತ್ತು ಯಾವುದದು ಆಲ್ಫಾನ್ಸೋ, ಮಲ್ಲಿಕಾ, ಬಂಗನಪಲ್ಲಿ, ತೋತಾಪುರಿ ಆಯ್ತಾ. ಕರಾವಳಿ ತೀರದಲ್ಲಿ ಅಥವಾ ಮಂಗಳೂರು ಉಡುಪಿ ಸೈಡ್ ಹೋದರೆ ಕಾಟು ಕುಕ್ಕು ಅಂತ ಒಂದು ಮಾವಿನ ಹಣ್ಣು ಸಿಗುತ್ತೆ. ಸೊ ಅದು ಕಟ್ ಮಾಡಿ ತಿನ್ನೋದಕ್ಕೆ ಆಗೋದಿಲ್ಲ, ಕಟ್ ಮಾಡೋಕ್ಕಾಗಲ್ಲ. ಅದು ಕಟ್ ಮಾಡಿದರೆ ಬರೀ ನಾರು ನಾರು ಇರುತ್ತೆ. ಸೊ ಅದರಿಂದ ಕೆಲವೊಂದು ಏನು ಸಾಸಿವೆ ಅಂತ ಮಾಡ್ತಾರೆ, ಕಾಟು ಮಾವಿನ ಸಾಸಿವೆ ಅಂತ ಮಾಡ್ತಾರೆ. ಸೊ ಅದಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ, ಒಂಥರ ಉಪ್ಪು ಹುಳಿ ಖಾರ ಆಗಿ. ಮತ್ತು ಇನ್ನೊಂದು ಮಾವಿನ ಹಣ್ಣು, ಕಾಟು ಮಾವಿನ ಹಣ್ಣಿನಿಂದ ಬಜ್ಜಿ ಅಂತ ಮಾಡ್ತಾರೆ. ಅದು ಉಪ್ಪು ಹುಳಿ ಖಾರ ಎಲ್ಲ ಆಗಿ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡೋದಕ್ಕೆ ಈ ಕಾಟು ಮಾವಿನ ಹಣ್ಣು ಹೇಳಿದಂತಹ ಒಂದು ಜಾತಿ.
ಮತ್ತು ಈ ಮಾವಿನ ಹಣ್ಣಲ್ಲಿ ಆಮ್ ಪಾಪಡ್ ಅಥವಾ ನಾವು ಮಾಂಬಳ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡ್ತಾರೆ. ಅಂದರೆ ಮಾವಿನ ಹಣ್ಣಿನ ರಸವನ್ನು ಒಂದು ತಟ್ಟೆಯಲ್ಲಿ ಹಾಕಿ ಸನ್ ಡ್ರೈ ಮಾಡ್ತಾರೆ. ಸನ್ ಡ್ರೈ ಮಾಡಿದಾಗ ಅದು ತುಂಬ ಒಂದು 4-3 1 ವೀಕ್ ಆದರೂ ಬೇಕು. ಸೊ ಸನ್ ಡ್ರೈ ಮಾಡಿ ಅದನ್ನು ಅದು ಫುಲ್ ಗಟ್ಟಿ ಆಗುತ್ತೆ. ಅದನ್ನು ಹಾಗೆ ಕಟ್ ಕಟ್ ಮಾಡಿ ತಿಂತಾರೆ. ಈಗ ನೀವು ನ್ಯಾಚುರೋ ಅಂತ ಹೇಳಿ ಒಂದು ಅಂಗಡಿಯಲ್ಲಿ ಸಿಗತ್ತೆ, ಅದು ಅಂಗಡಿಗಳಲ್ಲಿ ಸಿಗುತ್ತೆ ನ್ಯಾಚುರೋ ಅಂತ ಹೇಳಿ. ಸೊ ಅದು ಫ್ರೂಟ್ಸಿಂದ ಮಾಡಿರೋವಂಥದ್ದೆಲ್ಲ ಸಿಗುತ್ತೆ, ಮ್ಯಾಂಗೋದು, ಫ್ರೂಟ್ಸ್ದು, ಗ್ವಾವಾದು ಎಲ್ಲ. ಸೊ ಅದೇ ಥರ ಮನೆಯಲ್ಲಿ ಮಾಡೋದನ್ನು ನಾವು ಮನೆಯಲ್ಲಿ ಕೂಡ ಮಾಡ್ಬೋದು ಮ್ಯಾಂಗೋಯಿಂದ. ಚೆನ್ನಾಗಿರುತ್ತೆ ಅದು. ಅಂದರೆ ತುಂಬ ಮ್ಯಾಂಗೋಸ್ ಏನಾದರೂ ಕೆಲವೊಂದು ಸರ್ತಿ ತುಂಬ ಪಿಚ್ಕ ಪಿಚ್ಕ ಆಗಿದ್ರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತಂದರೆ ಅದನ್ನು ಆ ಥರ ರಸ ಮಾಡಿ ಅದನ್ನು ಚೆನ್ನಾಗಿ ಡ್ರೈ ಮಾಡಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ಇಡ್ಬೋದು, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ಕೆಲವೊಂದು ಫಂಕ್ಷನ್ಗಳಲ್ಲಿ ಹೋಳಿಗೆ ಜೊತೆ ರಸಾಯನ, ಮಾವಿನ ರಸಾಯನ ತುಂಬ ಫೇಮಸ್ ಆಗಿದೆ. ಯಾವ್ದಾದ್ರು ಫಂಕ್ಷನ್ಸ್ಗೆ ಹೋದರೆ ಹೋಳಿಗೆ ಮಾವಿನ ರಸಾಯನ ಅಂತ ಬರುತ್ತೆ. ಸೊ ಈ ಮಾವಿನ ರಸಾಯನ, ಮಾವು ಸಿಹಿ ಅಂದರೆ ಹೋಳಿಗೆನೂ ಸಿಹಿ ಅಂತ ಆಗ್ಬೋದು, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ರಸಾಯನಕ್ಕೆ ಸ್ವಲ್ಪನೇ ಬೆಲ್ಲ ಹಾಕಬೇಕು, ತುಂಬ ಬೆಲ್ಲ ಹಾಕಬಾರ್ದು. ಬೆಲ್ಲ ಹಾಕದೇ ಇದ್ರೂ ನಡೆಯುತ್ತೆ, ಬರೀ ಮಾವಿನ ಹಣ್ಣಿನ ರಸದಲ್ಲಿ ಹೋಳಿಗೆ ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಹುಳಿ ಮಾವಿನ ಹಣ್ಣು ತೊಗೊಂಡ್ರೂ ಕೂಡ ಚೆನ್ನಾಗಿರುತ್ತೆ, ಒಂಥರ ಹುಳಿ ಈ ಕಡೆ ಸಿಹಿ ಹೋಳಿಗೆ ಜೊತೆ ಚೆನ್ನಾಗಿರುತ್ತೆ. ಮನೇಲಿ ಕೂಡ ಟ್ರೈ ಮಾಡ್ಬೋದು. ಈ ಜುಲೈ 22ನ್ನು ಮಾವಿನ ದಿನ ಅಂತ ಹೇಳಿ ಆಚರಿಸ್ತಾರೆ. ಜುಲೈ 22ನ್ನು ಮಾವು ದಿನ ಅಂತ ಹೇಳಿ ಆಚರಿಸ್ತಾರೆ. ಹಾಗೆ ಈ ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಅಂತಲೇ ಕರೀತಾರೆ. The king of the fruit is called mango ಅಂತ ಹೇಳ್ತಾರೆ. ಸೊ ಮ್ಯಾಂಗೋ ಕನ್ನಡದಲ್ಲಿ ಮಾವು, ಮಾವಿನ ಹಣ್ಣು, ಹಿಂದಿಯಲ್ಲಿ ಆಮ್ ಅಂತ ಹೇಳ್ತಾರೆ. ಸೊ ಈ ಆಮ್ ಅನ್ನೋ ಪದ ಸಂಸ್ಕೃತದಿಂದ ಬಂದಿರತಕ್ಕಂಥದ್ದು. ಈ ಮಾವಿನ ಹಣ್ಣಿಗೆ ಸುಮಾರು 5000 ವರ್ಷಗಳ ಹಿಂದಿನಷ್ಟು ಇತಿಹಾಸ ಇದೆ ಅಂತ ಹೇಳಿ ನಾನು ಯಾವುದೋ ಒಂದು ಆರ್ಟಿಕಲಲ್ಲಿ ಓದಿದ್ದು. ಸೊ ಈಗ ನಿಮಗೆ ಏನಾದರೂ ಈ ಮಾವಿನ ಹಣ್ಣಿನ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಸ್ ಗೊತ್ತಿದ್ದರೆ ನನ್ನ ಜೊತೆ ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟು ನನಗೆ ಮಾವಿನ ಹಣ್ಣಿನ ಬಗ್ಗೆ ಗೊತ್ತಿರೋಂಥ ವಿಷಯಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.